ಊರು ಒಡ್ರಟ್ಟಿ. ಒಡ್ರಟ್ಟಿ ಆಕಳು ಇದು ಕೊಲ್ಲಾಪುರದ ಆಕಳು. ನೋಡ್ತಿರ್ಬೋದು ಯಾವ ರೀತಿ ಮಾಪಿದೆ. ಘಟಪ್ರಭಾದಲ್ಲಿ ಮೂರನೇ ಸ್ಥಾನವನ್ನು ಪಡೆದಿರ್ತಕ್ಕಂಥ ಆಕಳು ಇದು. ಮತ್ತು ಇದು ಅತ್ನಿ ಆಕಳು, ಅಜಿತ್ ಶಿಂದೆ ಅವರ ಆಕಳು. ಘಟಪ್ರಭಾದಲ್ಲಿ ಎಷ್ಟನೇದಾಗಿದೆ? ನಾಲ್ಕನೇ ಸ್ಥಾನ ಪಡೆದಿದೆ ಘಟಪ್ರಭಾದಲ್ಲಿ.
ಮೇದ ಜವಾರಿ ಆಕಳ ಮೊದಲನೇ ಬಹುಮಾನ ಸದಾಶಿವ ಕರಕಿ 8001, ಎರಡನೇ ಬಹುಮಾನ ಬಸಟ್ಟಪ್ಪ ಮಂಗಸೂಳಿ 6001 ರೂಪಾಯಿ, ಮೂರನೇ ಬಹುಮಾನ 4001 ಅಳಿಯಪ್ಪ ಮಂಗಸೂಳಿ, ನಾಲ್ಕನೇ ಬಹುಮಾನ 3000 ರೂಪಾಯಿ ಶಂಕರ್ ಮುದ್ದಾಪುರಿ.
ಯಾವ ಊರು ಅಜ್ಜ? ಯಾವ ಊರು? ಯಾವ ಊರು? ಹಿಪ್ಪರ್ಗಿ. ಹಿಪ್ಪರ್ಗಿ ಆಕಳು. ಯಾವ ಊರು? ತುಂಗುಳ್. ಇದು ಬೆಂಚಿನ ಮಡ್ಡಿ ಆಕಳು ಮತ್ತು ಅದು ಸುಟ್ಟಟ್ಟಿ ಆಕಳು.
ಮೇದ ಜವಾರಿ ಆಕಳ.
ಸುಮಾರು ಒಂದು 10-12 ಆಕಳುಗಳು ಕೂಡಿವೆ.
ಎಲ್ಲಾರು ಕೆಳಗೆ ಹೋಗ್ರಿ ನೀವು.
ಇದು ವಿದ್ಯಾನಂದ ಉಟಿ ಅವರ ಬಳಿ ಎತ್ತಲ್ಲ ಮೊದಲು. ಅದು ಸುಂದರ್ ಹೋರಿಯ ಕರು ನೋಡಿ ಇದು.
ಯಾಕ್ರಿ ಸ್ಲೋ ಕೆಲಸ ಐತೆ?
ಈ ಆಕಳ ಕರು ಯಾವ ರೀತಿ ಇದೆ ನೋಡಿ ಆಕಳು ಮಕ್ಕಳು. ಮತ್ತೆ ಇದು ಒಡ್ರಟ್ಟಿ ಆಕಳು, ಇದ್ರ ಮಖ ಕೂಡ ಯಾವ ರೀತಿ ಇದೆ ನೋಡಿ.
ಖಾಲಿ ನೋಡೋರಲ್ಲ ಅಂದ್ರೆ ಕೆಳಗೆ ಹೋಗ್ಬಿಡ್ರಲ್ಲ.
ಹುಟ್ಟಿದಂತ ಸುಮಾರು ಇಲ್ಲಿ 1 2 3 4 8 9 ಆಕಳ ಕರುಗಳು ಕೂಡಿವೆ.
ಸದಾಶಿವ ಕರಕಿ
ಸುಮಾರು 9 ಆಕಳುಗಳಿವೆ ಈಗ ಸದ್ಯ. ಈಗ ಬಹುಮಾನ ವಿತರಣೆಯನ್ನ ಮಾಡ್ತಾ ಇದ್ದಾರೆ, ನೋಡ್ತಿರ್ಬೋದು ಇಲ್ಲಿ.
ಅದಾರ ಅದಾರ ಕೆಳಗದಾರ ಎಲ್ಲಾರು.
ಈಗ ಕಮಿಟಿಯವರು ಬಹುಮಾನ ವಿತರಣೆ ಮಾಡ್ತಾರೆ. ಅದರ ಸಂಪೂರ್ಣ ಈಗ ಯಾರಿಗೆ ಬಹುಮಾನವನ್ನ ಕೊಡ್ತಾರೆ ಅನ್ನೋದನ್ನ ನೋಡೋಣ.
ಏ ನಮ್ಮ ಹುಡುಗರಿಗೆ ಕೊಡ್ರ ಅಂದ ಧ್ವಜ. ಏ ಏ ಏ ಪವನ ಬಾ. ಏ ಕರ್ಕಿ ಪವನ ಬಾ. ಅದ ಧ್ವಜ ನಮ್ಮ ಹುಡುಗನಿಗೆ ಕೊಡ್ರಲ್ಲಿ. ಅದ ಏ ಹರ್ಷಂತ ನಮ್ಮ ಹುಡುಗನಿಗೆ ಕೊಡ್ಲ ಧ್ವಜ.
ಸುಟ್ಟಟ್ಟಿ ಆಕಳು ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದೆ ನೋಡಿ ಇಲ್ಲಿ. ಮತ್ತು ಬೆಂಚಿನ ಮಡ್ಡಿ ಸಾಹೇಬ್ರ ಆಕಳು ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ.
ಇಲ್ಲ ಇಲ್ಲ ಇಲ್ಲ.
ಮೂರನೇ ಸ್ಥಾನವನ್ನ ಅಜಯ್ ಶಿಂದೆ ಅತ್ನಿ ಅವರಿಗೆ ನೀಡಲಾಗಿದೆ. ಮತ್ತು ಕೊಲ್ಲಾಪುರದ ಆಕಳಿಗೆ ನಾಲ್ಕನೇ ಸ್ಥಾನವನ್ನ ನೀಡಲಾಗಿದೆ.
ಬಡ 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 ಕೊಳ್ಳಿ ಕೊಳ್ಳಿ.
तुम्ही बघासाठी ठेवली होती मोठी. अण्णा सड बघा की कुणा कुठे सडाला कमी आहे बाहेर.
दादा सोडा, लय त्रास होते गायला, सोडा थोडा.
ನಿಮ್ಮ ಚೀಟಿ ಪಾವತಿ. ಏ ಪಾವತಿ ಪಾವತಿ.
ಇಲ್ಲ ಕೊಡ ಇಲ್ರಿ. ನಿಶಾನೆ ಕೊಡಕ್ ಮತ್ತೆ
ನಿಮ್ಮ ನಿಶಾನ ತಂಬರ.
ಸರಿ ಸರಿ ಸರಿ.
ನೋಡಿ, ಸುಟ್ಟಟ್ಟಿ ಆಕಳು ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದೆ. ಇದೇ ಸುಟ್ಟಟ್ಟಿ ಆಕಳು.
ಮತ್ತು ಇಷ್ಟೇ ಈ ಆಕಳು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಯಾವ ರೀತಿಯಾಗಿ ಇಲ್ಲಿ ನೋಡ್ತಿರ್ಬೋದು ಜನ ಸೇರಿದ್ದಾರೆ ಅಂತ. ದಾದಾ
ಹಾಲಲ್ಲಿ ಜೋಡಿ ಹೊರಗಳು.
दूध द्या, नाहीतर त्रास होते गायला, गायला त्रास होते, दूध द्या.
ಏ ಜಾಗ್ರಪ್ಪ, ನೀವು ಹೊರಗ್ ಜಾಗ್ರಿ. ಯಾವಟ ಖಾಲಿ ಮಂದಿ ಎಲ್ಲ ಹೊರಗೆ ಹೋಗ್ರಿ ದಯವಿಟ್ಟು. ಕಟ್ಟಿಗೆ ಆಚೆ ಕಡೆ ಹೋಗಿ ನಿಲ್ರಿ ಒಂದಿಟ. ಆ ನೋಡಕಲ್ಲ ಹೊರಗೆ ಹೋಗಿ ನಿಂತ್ ನೋಡ್ರಲ್ಲ. ನೀಲಕ ಸ್ಟೇಜ್ ಮ್ಯಾಗ ಬಾ ಅಲ್ಲಿ. ಅಲ್ಲೂ ಹಾಕೋದ ಜೋಡಿ ಹೊರಗಳ. ಜಲ್ದಿ.
ಅಜಯ್ ಶಿಂದೆ ಅತ್ನಿ ಅವರ ಆಕಳು ನೋಡಿ ಇಲ್ಲಿ.